ಹಾಯ್ ಗಾಯ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಇನಿ ಒವ್ವಾರ? ಬುಧವಾರ. ಇನಿ ಬುಧವಾರ, ಹ್ಯಾಪಿ ಬುಧವಾರ. ಇನಿ ಇನಿ ಕಾಣೆ ಕಾಣೆ ನಮ್ಮ ಬರ್ಸದ ಬೊಲ್ಲ ಭಯಂಕರ ಬರ್ಸ ಉಂಡಿನಿ. ಇನಿ ನಮ್ಮ ಚಿನ್ನ ಮೇಡಮ್ ತುಲೆ, ಚಿನ್ನ madam, hi.
Hi.
Hi hi. TV ತಗೊಂಡುಲ್ಲೇರು. ನಮ್ಮ ಇನಿ ಅನ್ಕೋಡೆ ಪಂತೆ ಕೊಡೆದ ಬ್ಲೋಗ್ಲು ಅಮ್ಮನಿಲ್ಲ ಪೋಂದುಲ್ಲ thambila ಅಮ್ಮನಿಲ್ಲ ಅಡಂದು. ಅಂಚ ಪಿದಡ್ದ ಭಯಂಕರ ಬರ್ಸ, ಗಂಟೆ 12 ಆಂಡ್. ದಾದ ವಿಷಯ ದಾದ ಪಂಡ, ನಮಕ್ ಕೋರಿ ಕೊಂಡ್ರೆ ಗುಂಡು ಕೋರಿದ ಅಂಗಡಿ ಪೋರೆಂಡು ಕೋರಿ ಪಂದದಿತ್ತವ್ಲು, ಕೋರಿದ ಮಾಸ ಪಂದಿತ್ತ ಅವು ಕೊಂಡ್ರೆ ಗುಂಡು. ಅಂಚ ಆಗುಲು ಲೇಟ್, ಪತ್ತೊಂಜರೆ 12 ಗಂಟೆ ಆಪುಂಡು ಬಂತೀರ. ಅಂಚ ತೆಂಕುಲು ಕಾತೊಂದುಲ್ಲ ಯಾನ್ಲ ಚಿನ್ನಲ. ಬೊಕ್ಕ ತುಲೆ 10 ಕೆಜಿ ರೊಟ್ಟಿಲ ಉಂಡು ತುಲೆ, ಮುಲ್ಪ ರೆಡಿ ಉಂಡು. ಇತ್ತೆ ಕೊನರೆ ಉಂಡು. ಅಲ್ಲಿ ಶಿಮ್ಮಣ್ಣೆ ಕುಲ್ಲುದೇರು, ಶಿಮ್ಮಣ್ಣ ಕುಲ್ಲೆ ಎಂಕುಲು ತಾತ ಪೋಪ ಕುಲ್ಲೆ ಇರು ಇರು ಕೊಕ್ಕ ಬಶಂ ಬಪ್ಪ ಅವೇ ಚಳಿ ಬಸದ್ ಪೋತೆ ಸಿಂಬೆ. ತಾತ ಬಂಗಾರ ತಾತ. ಅಂಚ ಇತ್ತೆ ಎಂಕುಲು ಪೋರೆ ಪಿದಾರ್ದ. ಚಿನ್ನ ಟೀ ಬಂದ್ ಟೀ ರಿಕ್ಷಾ ಪೋರೆ ಉಂಡು. ಅಲ್ಪ ಕೂಡ ಚೂರು ನಡಪರೆಗ್ಲ ಉಂಡು. ಭಯಂಕರ ಬರ್ಸ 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 ಉಂಡು. ಚೂರ್ಲಾ ಕಮ್ಮಿ ಆಪುಜಿ ಬರ್ಸ. ಎನ್ನ ಅಮ್ಮಗ್ ಪಾಪ ನಿದ್ರೆ ನಿಜ್ಜಿಗೆ. ಅವು ದಾದ ಪಂಡ ಗುಡ್ಡೆದ ದೈ ಗುಡ್ಡೆಡ್ ದೈವ ಉಂಡು ಮೂಜಿ, ಐಕ್ ಬಲಸರೆಪ್ಪುಂಡು. ಅವು ಬರ್ಸ ಬತ್ತಿಂದ ಮಿತ್ತರ್ ಪೂರ ದಾಲೇಜ್ ಕಾಡುದ ನಡುಟಿಪ್ಪುಂಡು ಅವು. ಅಂಚ ಒಂಚೂರು ಬಂಗ ಬೊಕ ಇಲ್ಲಡಂಡಲ ಎಂಚಲ ಸುದರ್ಪೊಲಿ ಉಲಾಯ್ಡ್ ಬಿದೈಡ್ ಅಂಚ ಕುಲ್ಲುದು. ಇತ್ತೆ ಎಂಕುಲು ಪೋಂದುಲ್ಲ. ಆಂಡ ನಿಕಲೆಗ್ ಅಲ್ತ ತಂಬಿಲದ ವಿಡಿಯೋ ಒಂಜಿ ವೇಳೆ ಚಾ ಟೈಮ್ ತಿಕ್ಕಂಡ ಮಂತುದು ನಿಕಲ್ಡ ಶೇರ್ ಮಲ್ಪುವೆ. ಇಜ್ಜಿಂದಾಂಡ ಕ್ಯಾನ್ಸಲ್. ತೂಕ ದಾದಾಪುಂಡು ಒಂದು. ಓಕೆ, ಬಾಯ್ ಚಿನ್ನ, ಬಾಯ್ ಬಾಯ್ ಬಾಯ್. ಎಲ್ಲ ಚಿನ್ನಲ ತುಲಿ ಬರ್ಸ ಬರುವಂದಿಲ್ಲ.
ಉಬ್ಬ ಉಂಡು.
ಅಲ್ಲಿ ಬೊಲ್ಲ ಬೊಲ್ಲ ಸರಿ ತೋಜ ತುಲೆ ಕಂಡ ಕಂಡ.
ಕಂಡ ಬೊಲ್ಲ.
ಚಿನ್ನ ಇಂಕ್ ಪತ್ತಿಯ ಕೊಡೆ she ಪೂರ ಚಂಡಿ ಮಲ್ತೊಂದುಲ್ಲ ಮುಳ್ಳು.
ಯಾರಿ?
ಮುಲ್ಪ ನಡಪರೆ ಉಂಡು ಶೀದ ಪೂರ. ಹಾ ಪುಯ್.
ಏನು?
ಭಯಂಕರ ಬರ್ಸನೆ ಉಂಟು ಜಿ. ಇಲ್ಲಿ ನಡತೊಂದು ನಡತೊಂದು ಪೋರೆ ಗಾಡಿ ಜತ್ತು ರಿಕ್ಷಾ ಜತ್ತು ಉಂತುಲೆ ಕಂಡ ಪೂರ ಉಂಟುಲೆ.
ಕಂಡ ಅವು ಮೆಲ್ಲ.
ಒಬ್ಬ ಚಪ್ಪಲ್ ಜಾರು.
ಇದು ಬಸ್ ಆ ನಡ ಕೊರ ಬಸ್.
ಭಯಂಕರ ಬರ್ಸದಿಲ್ಲ. ಅವು ಇಲ್ಲ ಎಂಕಲ್, ಅವು ನಮ್ಮ ಇಲ್ಲು. ಇಂದು ಎನ್ನ ಪಪ್ಪನ ಒಂಜಿ ಸಮಾಧಿ ಉಂಡು ಮೂಲು ತೋಜವ ನಿಗಲೆ. ಎನ್ನ ಪಪ್ಪನ ಸಮಾಧಿ ತುಲೆ ಅಲ್ಲೇ ಮೂಲು. 5 ವರ್ಷ ಒಂದು ಬತ್ತುಂಡು ತೀರ್ಪೋದು. ಆಂಡಲ ಪಪ್ಪನ ಒಂದು ಉಂಡು ತುಲೆ ಅಂಚೆನೆ. ಉಂತುಲೆ ತುಳಸಿ ತುಲೆ, ತುಳಸಿ. ಆ ತೀರ್ಪೋದು 5 ವರ್ಷ ಅವನು ಬತ್ತುಂಡು. ಆಂಡಲ ತುಳಸಿ ಸೈದುಜಿ ತುಲೆ. ಅಲ್ಪ ಎತ್ತರ ಅದುಂಡು ತುಲೆ ಆತ್ ಜಾಗ. ಬೇಜಾರಪ್ಪನ ಪಪ್ಪ ಎಂಕ್ ಅಮ್ಮನೆಲ್ಲ ಬರ್ರೇನೆ ಬೇಜಾರು. ಪಪ್ಪನ ಮಸ್ತ್ ಮಿಸ್ ಮಾಡ್ತಂದಿಲ್ಲ. ಪಪ್ಪ ಇಪ್ಪುನಗೆ ದಾಲ ಪರೊಂದಿತ್ತ, ಇತ್ತೆ ಮನಸ್ಸು ಇಜ್ಜಿ ಬರ್ರಿ ಅಂಚಾತು. ಪಪ್ಪ ಒಂದೇ ಟೈಮ್ಡ್ ಹಾಸ್ಪಿಟಲ್ ಅಡ್ಮಿಟ್ ಪೂರ ಆತೀನಿ. ಒಂದು ತಿಂಗಳು ಬರ್ಪಿನ ತಿಂಗಳು ಅಡ್ಮಿಟ್ ಆದ್ ಆಗಸ್ಟ್ಡ್ ಪಪ್ಪ ತೀರ್ಪೋತೀನಿ. ಮಸ್ತ್ ಎನ್ನುಂಡು ಪಾಪ ಒಂದು ಟೈಮ್ಡ್ ಅರೇನು ಮಸ್ತ್ ಎನ್ನುಂಡು. ಇಲ್ಲಾಗ ಬರ್ರೆಲ್ಲ ಮಸ್ತ್ ಬೇಜಾರು. ಆರುಪ್ಪುನಗದ ಒಂಜಿ ಖುಷಿ ಬೇತೆ. ಎದುರು ಬರೊಂದಿತ್ತೇರು ಎಂಕುಲು ಪೋನಾಗ ಮಸ್ತ್ ಬೇಜಾರಪ್ಪುಂಡು. ಓಕೆ ಗಾಯ್ಸ್, ಪಕ್ಕ ತಿಕ್ಕುವೆ ಇಲ್ಲ ಹೋದು. ಬಾಯ್. ತೋರಾಯಿ ನಾನು ತೋರಾಯಿ. ಬತ್ತ ಚಿನ್ನ ತುಳಿ ಪೂರ ಚಂಡೆ.
ತಿಂತಿಲ್ಲೆ ತಿಂತಿಲ್ಲೆ ನೀ ಸಾಕು ಕಾಲೇಜ್.
ಇದು ದೇವೆರ್ನ ನಮ್ಮ ಪಪ್ಪನ್ ತೋಜು. ಪಪ್ಪ ಎನ್ನ ಅವು ಎನ್ನ ದೊಡ್ಡ ದೊಡ್ಡ ಪಪ್ಪನ್ ತೋಜು. ಮಸ್ತ್ ಮಿಸ್ ಮಾಡ್ಕೊಂದಿಲ್ಲೆ ಪಪ್ಪನು.
ತಂಬಿಲದ ಸಾಮಾನ್ ಪೂರ ರೆಡಿ ಮಲ್ತ್ ದೀತೆರ್.
ಉಂದು 25 ಕಿಲ ಕೋರಿದ ಮಾಸ ಉಂದು. ಎಂಕುಲು ಬನ್ನಗ ರಿಕ್ಷಾಡ್ ಪಸೊಂಬತ್ತಿನಿ. ಉಂದೆನ್ ಇತ್ತೆ ಕ್ಲೀನ್ ಮಲ್ತೊಂದು. ಫುಲ್ಲ್ ಬರ್ಸ ಪಂಡ ಬುಧವಾರದಾನಿ ನೆಟೆದಗಲೆ ಗೊತ್ತುಂಡು ಬೊಲ್ಲನೆ ವಾಯ್ಸ್ ಕೊರ್ನೆ ಆತ್ ಸೌಂಡು ಬರ್ಸದ ಕೇನುಜಿ.
ಕೋರಿದಿಲ್ಲ ಕೋರಿ ಬರ್ಸ. ಅತ್ ನೀರ್ಲ ಒಂದು ಕರೆಂಟ್ ಇಜ್ಜಡ ನೀರ್ದಲ್ಲ ಬಂಗತ. ಟೊಮೆಟೊ, ಬೀನ್ಸ್, ಪೂರ ರೆಡಿ ಆಯ್ತು. ಅದೇ ಸುಖ ಕಷ್ಟ ಪಾತ್ರೆ ಪಲ್ಲ ದಿಕ್ಕು ಜನ.
ಕೋಪನೆ ಹೊಡ್ತೆಪ್ಪರೆ.
ಏರದು? ಓ ಮುಲ್ತಿದ್ದನ ಒಂಜಿ ಅಟಿಲ್ ತುಕ. ಓ ಅಂದಿನಿ ಇನ್ನು ಗೊತ್ತಾಪುಂಡತೆ ಮರಿಯಲ್ಲ. ಎಂಕಲೆ ಬೋಳಿಗೆ ಮರಿ ಕರೆಂಟ್ ಇಜ್ಜತ. ಅವೇ.
ರಾತ್ರಿ ಎಡಮಾಂಟೆ ಹೋಗಿ ಎಡಮಾಂಟೆ ಬರ್ತದೆ.
ಅಂದು ಎಂಕಲಿತ್ತೆ ಅವು ಎಂಗ್ಲು ಬಕ್ಕವರ ರೊಟ್ಟಿ.
ಸಮಸ್ಯೆ
ರೊಟ್ಟಿ ವರ ಕ್ಯಾನ್ಸಲ್ ಮಲ್ಪುನಂದೆನ್ಯ, ರೊಟ್ಟಿ ವರ ಕ್ಯಾನ್ಸಲ್ ಮಲ್ಪುನಂದೆನ್ಯ. ಕರೆಂಟ್ ದಾಂತಿನ ದೂದು ಖಾಲಿ ಸುಕ್ಕ ಮಲ್ಪುನು ಉಂದು ಮಲ್ಪುನು. ಅಂದ. ಅಂದು. ನುಪ್ಪು ಬೇಯೋನು.
ನಮ್ಮ ಕೋರಿ.
ನಮ್ಮನ ಮೂಜು.
ಮಲ್ಲ ಕಣ್ಣು ನೆಕ್ಕು ಒಂದ್ರೆ ಅವು ಬರಿ ಅವು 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 ನಮ್ಮ ಅವು ನಮ್ಮ ಕಣ್ಣು.
ಅವು.
ಕೋರಿದಾನೆ.
ಕೋರಿ. ಏರು ಅತ್ತಿಯ ಒಂದು ನುಪ್ಪು ಏರ್ಕೊಂತೀನಿ. ಹಾ ಹಾ ದೊಡ್ಡ ಪರಿಹಾರಮ್ಮ, ದೊಡ್ಡ. ಹಾ, ಎಲ್ಲ ಜಾಗ್ರತೆ ಪೋಲಿ. ಅನ್ ಅತ್ತಮ್ಮ ಪೋಪರ್ಡ ಪೋಲಿ ಅಂದ ಅಂದು.
ಹಾ, ಮುಲ್ತನತ ಉಂಟು, ಮುಲ್ತನತ ಅರ್ಥ ಉಂಡತ ಅವು ಅದು ಉಂಡತ.
ಕೋರಿ ಬೇಪಿನ ತಕ ಕೋರಿ ಬೇಪಿನ. ಉಂದು ನಮ್ಮ ದೈವದ ಕೋರಿ ಬೇಯ್ಪಾವೊಂದುಂಡು.
ಭಯಂಕರ ಕೆಲಸ ಬರ್ಸ, ಕರೆಂಟ್ ಇಜ್ಜಿ. ಬೊಕ್ಕ ಮೂಲು ನಮ್ಮ ಮಾಮನ ಇಲ್ಲಗ್ ಪೋದು ಕಡೆ ಪೂರ ಕಂತು ಮಿಕ್ಸಿ. ಓ ದೇವರೇ, ಸಾಕಂಡು ದವ್ವಿ.
ಒಂದು ಮಂಡ್ಯ ಕರೋನ ಬಾರ್ದು ಅದಕ್ಕೆ ಮೂಲ ಚೀಲ.
ಆಂಡ.
ಅಲ್ಲಿ ಮಂಡ್ಯ ಕರೋನ ಬಾರ್ದು ಅದಕ್ಕೆ.
ಮಂಡ್ಯನ ಮಂಡ್ಯ ಕರ್ವಾರ ಒಂದು ಮಾತು ನಾನು ಬರ್ತೀನಿ ಮಂಡ್ಯ ಅಲ್ಲಿ ಮೇಲೆ.
ರಕ್ಷಿತ.
ಅದೇ ನೀರಿಗೆ ಪಾರ.
ಎಡಿಟ್ ಮಲ್ತ್ ಬೊರ್ಲು ಮಲ್ಪರೆ ಆಪುಜಿ. ಕೋರಿ ಬಸ್ ಒಂದಿನ ಕೋರಿ ಬಸ್ ನೋಡಿ, ಕೋರಿ ಬಸ್ ಒಂದಿನ ಅಂಚೆನೆ ಬರ್ಪಿ ನಾವು.
ಪರ್ವಾರ ಉಂಡತೆ.
ಅಂದು.
ಪರ್ವಾರ ಇತ್ತೆ ಓಲ್ ಬಿಕ್ಕೆಲ್ ಗೆಡಿಕ
ಬಿಕ್ಕೆಲ್ ಗೆಡಿಕ, ಬಿಕ್ಕೆಲ್ ಗೆಡಿಕ ಜಾದು ಜಾತಿ ತಿಕ್ಕನ.
ವೆಜ್ಜಿನ ಪೂರ ನಾನ್ ವೆಜ್ ಮಲ್ಪೋರ ದಾನ್ನಿ ದಿಕ್ಕೆಲ್.
ಮಂಡ್ಯ
ಬರ್ತದ. ಪೂರಿ ಮಲ್ದಿನ ಬಾರಿ ಭಯಂಕರ ಮಾರೆ. ಬೇಗ ಆತುಂಡು ಮೊಗಲು ಪೋತೆರೆಂಚ ಪಿರ ಬೈದರೆಂಚ ಗೊತ್ತು.
ಪಟ ಪಟ ಬತ್ತಿ ಬರ್ಸ ಬರ್ತದೆ.
ಅಂದ್ ಅಂದ್ ಇಲ್ಲ ಡಗುಲ್ ಬೈಜರೆ.
ಇಜ್ಜಿ, ಅದು ದೊಡಮ ಖುಷಿ ಇಜ್ಜಿ.
ಅಂದೆ ಅಗುಲ್ ಬೊಕ್ಕದಗುಲು.
ಬೊಕ್ಕ ಅಮ್ಮನಗುಲು ಆಂಡ ಬರ್ಪಂಗೆ ಬೊಕ್ಕ.
ಅಂದೆ ಫೋನ್ ಮಲ್ಪ್ಲೆ ಬರಡು ಬರ್ಸ ನಾನು.
ಉಂಡು ಆಂಡ ತಮ್ಮ.
ಅವು ಬರ್ತೀನಿ ಬರ್ತೀನಿ ಬರ್ತೇನೆ.
ಇದೆ ತಿನ್ನಿ.
ಮನೆ ತಿಕ್ಕಲ ಅಂಚನೆ
ಕ್ಯಾಟ್ರಿಂಗ್ ಆಗೋದಿಲ್ಲ.
ಜಿ ಓರಿ ಓರಿ ಜಾತೆ ಇದೆ ಅನ್ನ.
ನಮ್ಮನ್ನ ಒಟ್ಟಿಗೆ ಮಲ್ಪಾರ, ನಮ್ಮ ಇಲ್ಲಾಡ್ ಮಲ್ದಿನ ಅಕ್ಕನೆ ಮಲ್ಪಾರ. ಆತೆ ಆತ ಇದನ್ನ ಬೇತೆನೆ ದಿಲ್ಲ ರಗಲೆ ಒಂದೊಂದು ಚಮಚ ಪಾಡಂ ಪೋಣ.
ಆಡ.
ಇನ್ನೇನು ಪಾಡ್ದು ಬೊಕ್ಕ ಒಂದೊಂದು ಚಮಚ ಪಾಡ್ದು.
ಅಂಚ ಅಲ್ಪನ. ಯಾರ್ದದು ಶಾಲ್? ತೋಜಲ ತಶದ. ಅಂದಾಜ್ ಕಟ್ಟಿ ಮಲ್ದಿನಿಯರ ಮಲ್ದಿನಿಯರ ಬೋಸ್ ಕಟ್ತೀನಿ. ಇಂಚ ಬರತ್ತೆ ಅಂಚ ಅಂಚ. ಪೂರ ಕಲಡು. ಕಲಡಂದು.
ಉಂದು ನಮ್ಮ ಗುಡ್ಡೆದ ದೈವ. ಮೂಲು ಕೈಪ್ ಮಲ್ತುದು ಕೊನೊದು ಕೋರಿದ ಅವ್ಲೆ ಬಲಸುದು ವಣಸ್ ಮಲ್ತ್ ಬರ್ರೆ ಅಂಜೋನಗುಲು ಮಾತ್ರ ಪೋರೆಗ್.
ಎಡ್ಡೆ.
ಉಂದು ಎಂಕುಲು ಕೋರಿದ ಉಪ್ಪು ಚಪ್ಪೆ ತೂವೊಂದುಲ್ಲ. ಉಂದು ತಿದ್ದಿ ಎಂಕಲ್ನ ಪಂಡ ನಮ್ಮನೆ ರಿಲೇಷನ್ ದಾರ್ ತಿದ್ದಿ ಬುರುವೆರ್ ನಮಕ್ ಅಟ್ಟಿಲ್ ಮಲ್ಪುನು. ಭಯಂಕರ ಟೇಸ್ಟ್ ಆಪುಂಡು ಅರ್ನ ಕೋರಿದ ಕೈಪು. ಐತ ಟೇಸ್ಟ್ ತೂವೊಂದುಲ್ಲ ಎಂಕುಲು ಮೆಲ್ಲ.
ಎನ್ನ ತಿಂಡಿ
ಅಂದು ಬಲ ದಾಳಪ್ಪ.
ಉಪ್ಪು ಚಪ್ಪೆ ತುಪ್ಪಿನ ಉಪ್ಪು ಚಪ್ಪೆ.
ಬಸ್ಸಿನ.
ಮಧ್ಯದ ಖಾರ ನೋಡಿ. ಸೂಪರ್ ತಿಂಡಿ.
ಬಣಲೆಯಲ್ಲಿ ಉಪ್ಪು ಚಪ್ಪೆ ನೋಡುದು.
ಕಟ್ಟಬಾರ್ದು ಕಟ್ಟಬಾರ್ದು.
ಇನಿ ಒಂಜಿ ಭಯಂಕರ ಬರ್ಸ ಪಂಡ ಬೊಲ್ಲನೆ ಶಬ್ದನಿಗೆ ನುಚ್ಚಿ ಪಾತೆರ್ನೆ ಆತ್ ಬೊಲ್ಲ ತುಲೆ. ಒಂಜಿ ಕಾಂಡೆ ಸ್ಟಾರ್ಟ್ ಆತಿನಿ ದಮುಟ್ಟಲ ಇತ್ತೆ ಪ್ಲೇಟ್ ಇಡು. ಮಾತೆರ್ನ ವಣಸ್ ಆದಾದ್ ಪೋಯೆರ್, ಮಸ್ತ್ ಜನ ಇತ್ತೆರ್. ನಮ್ಮ ಕುಟುಂಬ ಪೂರ ಮಲ್ಲ ಅಂಚಾದ್ ಮಸ್ತ್ ಜನ ಇತ್ತೆರ್. ಲಾಸ್ಟ್ಗೆ ಎಂಕುಲು ವಣಸ್ ಮಲ್ತೊಂದುಲ್ಲ. ಫುಲ್ ವೀಡಿಯೋಸ್ ಪೂರ ಕರೆಕ್ಟ್ ಆದ್ ಬೈದಿಜ್ಜಿ, ಸಾರಿ ಕೇನೊಂದು. ಇನಿತ ಎನ್ನ ತಂಬಿಲ್ದ ವಿಡಿಯೋ ಎಂಚಾತುಂಡು ಪನ್. thambila ಪೂರ ಆಂಡ್. ಒಂಜಿ 75 ಜನ ಮುಟ್ಟಲ ಆದಿತ್ತುಂಡು ಜನ. ಲಾಯ್ಕ್ ಮಲ್ತ್ ಕ್ಲೀನ್ ಆದ್ ವೀಡಿಯೋಸ್ ಪೂರ ಮಲ್ಪರೆ ಆಯಿಜಿ ಪಂಡ ಬರ್ಸ ಕತ್ತಲೆ ಕ್ಲಾರಿಟಿ ಪೂರ ಸರಿ ಇಜ್ಜಿ. ಬೊಕ್ಕೊಂಜಿ ಯಾನ್ ಸಾರಿ ಕೇನೊಂದುಲ್ಲೆ ದಾದ ಪಂಡ ಯಾನ್ ಸ್ಟ್ರೈಟ್ ವಿಡಿಯೋ ಮಲ್ದೆ. ನನ ಒಂಜಿ ವಿಡಿಯೋ ಮಲ್ತ್ ದೀತಿನ ಉಂಡು ಸ್ಟ್ರೈಟ್, ಐಡ್ದ್ ಬೊಕ್ಕ ಯಾನ್ ಅಡ್ಡ ವಿಡಿಯೋ ಮಲ್ಪೆ. ಐಕ್ ಒಂಜಿ ಸಾರಿ ಕೇನೊಂದು ಇನಿತ ವ್ಲೋಗ್ ಇಡೇಗ್ ಎಂಡ್ ಮಲ್ಪೆ. Okay, bye, good night.